ಇಂದು ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಮೊರಾರ್ಜಿ ಶಾಲೆ ಕಲ್ಯಾಣ ನಗರದ ಒಂದು ನಾಲ್ಕು ಸ್ಟೂಡೆಂಟ್ಸು, ವಿದ್ಯಾರ್ಥಿಗಳು ಒಂದು ಎಂಟರಿಂದ ಹತ್ತು ಸಲ ವಾಂತಿಯಾಗಿ, ನಿನ್ನೆನೂ ಒಂದು ನಾಲ್ಕೈದು ಸಲ ವಾಂತಿಯಾಗಿದೆ ಅಂತ ಕೆಲವರು, ಇವತ್ತು ಒಂದು ನಾಲ್ಕೈದು ಸಲ ವಾಮಿಟ್ ಆಗಿದೆ ಅಂತ ಬಂದು ಅಡ್ಮಿಟ್ ಆಗಿರ್ತಾರೆ. ಇಲ್ಲಿ ಅವರು ಸ್ಟೇಬಲ್ ಆಗಿದ್ದಾರೆ, ಏನು ಅವ್ರದ್ದು ಕಂಡೀಷನ್ is stable. ಏನು ವಾಂತಿ ಆಗ್ಬಿಟ್ಟು ಡಿಹೈಡ್ರೇಷನ್ ಆಗಿದೆ, ಅದಕ್ಕೆ ನಾವು ಲವಣಾಂಶಗಳನ್ನ ಕೊಡ್ತಾ ಇದ್ದೀವಿ. ಹಂಗೆ ವಾಂತಿ ಬರದೇ ಇರೋಕ್ಕೆ ಟ್ರೀಟ್ಮೆಂಟ್ ಎಲ್ಲ ಆಗಿದೆ. ಮಕ್ಕಳೇನು ಸೀರಿಯಸ್ ಇಲ್ಲ, ಆರಾಮಾಗಿದ್ದಾರೆ. ಬಟ್ ಈ ಥರದ ಪ್ರಕರಣಗಳು ನಾವು ನೋಡ್ತಾನೆ ಇರ್ತೀವಿ ಫ್ರೀಕ್ವೆಂಟಾಗಿ. ಇದೇನು ತುಂಬ ಅನ್ಕಾಮನ್ ಏನಲ್ಲ. ನಾವು ಮನೆಗಳಲ್ಲಿ ಒಂದೇ ಮನೆಯಲ್ಲಿ ಒಂದು ನಾಲ್ಕು ಜನ ಮೂರು ಜನಕ್ಕೆ ಇದಾಗಂಥದ್ದು, ಅದು ವಾಟರ್ ಬಾರ್ನ್ ಅಥವಾ ಫುಡ್ ಬಾರ್ನ್ ಇನ್ಫೆಕ್ಷನ್ ಇರ್ಬೋದು. ಅಂದ ಮಾತ್ರಕ್ಕೆ ಅಲ್ಲಿರೋ ಎಲ್ಲ ಮಕ್ಕಳಿಗೂ ಅದು ಆಗಬೇಕು ಅಂತಲ್ಲ. ಕೆಲವರಿಗೆ ಸಸೆಪ್ಟಿಬಲ್ ಇರ್ತಾರೆ, ಕೆಲವರಿಗೆ ರೆಸಿಸ್ಟೆನ್ಸ್ ಕಮ್ಮಿ ಇರುತ್ತೆ, ಅಂಥ ಮಕ್ಕಳಿಗೆ ಆಗಿದೆ. ಬಟ್ ಆದರೂ ಕೂಡ ಯಾರೂ ಮಕ್ಕಳು ಸೀರಿಯಸ್ ಇಲ್ಲ. ಹಾಗಾಗಿ ಅದೇನಂತ ಹೆದರಿಕೆ ಆಗೋದು ಅಥವಾ ಗಾಬರಿ ಪಡೋ ಅಂತ ಅಗತ್ಯ ಇಲ್ಲ ಅಂತ ಅನಿಸುತ್ತೆ.